ಈ ಕಚರ ನಾಯಿ ಇವನು, ಇವನ ಯೋಗ್ಯತೆಯೇ ಅಲ್ಲ ಒಂದು ಚಾನಲ್ ನಡೆಸೋದು. ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದವನು ಮಾರಮಾಂಗದ ಕೂದಲಿಂದ ತಾಯ್ತ ಮಾಡ್ತೀನಿ ಅಂತ ಬೇರೆ ಹೇಳ್ದ. ಈ ಕಚರ ನೀನು ಎಲ್ಲಿದ್ರು ಒಂದ್ಸರಿ ಕೇಳು, ನೀನು ಮಾರಮಾಂಗದಲ್ಲಿ ಕೂದಲಿದ್ರೆ ನಿನ್ನ ಅಪ್ಪ ಯಾರು ನಿನ್ನ ಕಳಿಸಿದ್ದ ಅವನಿಗೆ ಮೊದಲು ಎಲ್ರಿಗೂ ಗೊತ್ತಾಗುತ್ತೆ ನಿನ್ನ ಸಾಮಾನ್ ಮೇಲೆ ಕೂದಲು ಇದೆಯಾ ಇಲ್ವಾ ಅಂತ. ಅಲ್ಕಾ ಬೇವರ್ಸಿ. ಜೈ ಹಿಂದ್, ಜೈ ಭಾರತ್. ನನ್ನ ಎಲ್ಲ ಪ್ರೀತಿಯ ಸೌಜನ್ಯ ಪರ ಹೋರಾಟಗಾರರಿಗೆ ತುಂಬ ಹೃದಯದ ಧನ್ಯವಾದ. ಹನ್ನೆರಡು ವರ್ಷದಿಂದ ಸೌಜನ್ಯಕ್ಕಾಗಿ ಮಹೇಶ್ ಶೆಟ್ಟರು ಎಷ್ಟೆಲ್ಲ ಹಿಂಸೆಗಳನ್ನ ಸಹಿಸಿಕೊಂಡು ಅದೇನೆಲ್ಲ ಆರೋಪಗಳನ್ನ ತನ್ನ ಮೇಲೆ ಹಾಕೊಂಡು ಇವತ್ತಿನ ದಿವಸ ಅದೆಷ್ಟೋ ಸಾಕ್ಷಿಗಳನ್ನ ಒಟ್ಟು ಮಾಡಿ ಇಟ್ಕೊಂಡು ಸೌಜನ್ಯಗೆ ನ್ಯಾಯ ಕೇಳ್ತಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ನಾವು ಮೊನ್ನೆ ದಿವಸ ಸೌಜನ್ಯ ಪರ ಹೋರಾಟಗಾರರು ಪ್ರತಿಯೊಬ್ಬರ ಹತ್ರನೂ ನಾವು ನೋಟಕ್ಕೆ ಮತ ಹಾಕಿಬಿಟ್ಟು ಸೌಜನ್ಯಗೊಂದು ನ್ಯಾಯ ಸಿಗುವಂಥ ಕೆಲಸ ನಾವು ಮಾಡಿಸೋಣ ಅಂತ ಹೇಳಿ ಎಲ್ಲ ಕಡೆ ಸಭೆ ನಡೆಸಿ ಅದೆಷ್ಟೋ ಲಕ್ಷಾಂತರ ಇವತ್ತು ಸೌಜನ್ಯ ಪರ ಇದ್ದವರು ನೋಟಕ್ಕೆ ಮತ ಹಾಕಿಬಿಟ್ಟು ನೋಟನ ಗೆಲ್ಲಿಸಿದ್ದಾರೆ. ಮುಂದೆ ಬರೋ ದಿನ ಸೌಜನ್ಯಗೆ ಇದರಿಂದ ಏನು ಉಪಯೋಗ ಆಗಿರ್ಬೋದು ಅನ್ನೋದನ್ನು ನಾವು ನೋಡ್ಬೋದು. ಆ ದಿನಕ್ಕೆ ನಾವು ಕಾದು ಕೂರೋಣ. ಇಲ್ಲಿ ಯಾವುದೇ ಪಕ್ಷನ ಸೋಲಿಸ್ಬೇಕಂತ ಸೌಜನ್ಯ ಪರ ಹೋರಾಟಗಾರರು ಏನು ಮಾಡಲಿಲ್ಲ. ಯಾವುದೇ ಪಕ್ಷನ ಗೆಲ್ಲಿಸ್ಬೇಕಂತನೂ ಯಾರ್ದು ಉದ್ದೇಶ ಇರಲಿಲ್ಲ. ಇಲ್ಲಿ ಇದ್ದಿದ್ದು ಒಂದೇ ಉದ್ದೇಶ ಏನಂತ ಹೇಳಿದರೆ, ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯನ ಕೇಳೋರು ಯಾವುದೇ ಪಕ್ಷದವರು ಇಲ್ಲ, ಅದರಿಂದ ನೀವು ಹಾಕೋ ಮತನ ಸೌಜನ್ಯಕ್ಕೆ ಕೊಡಿ ಅಂತ ಮಾತ್ರ ಸೌಜನ್ಯ ಪರ ಹೋರಾಟಗಾರರು ಕೇಳ್ಕೊಂಡಿದ್ದಿದ್ದು. ನಾವಿವತ್ತು ನೋಡಿದಾಗೆ ಸೌಜನ್ಯಗೋಸ್ಕರ ಸೌಜನ್ಯಕ್ಕಾಗಿ ನ್ಯಾಯ ಕೊಡಿಸ್ಬೇಕಂತ ಹೇಳಿಬಿಟ್ಟು ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ಶೆಟ್ಟರು ಅವರು ಜೊತೆಗೆ ಇದ್ದ ಪ್ರತಿಯೊಬ್ಬ ಹೋರಾಟಗಾರರು ಡೆಲ್ಲಿವರೆಗೆ ಹೋಗ್ಬಿಟ್ಟು ನ್ಯಾಯನ ಕೊಡಿ ಅನ್ನೋದನ್ನು ಅಂಗಲಾಚಿ ಕೇಳ್ಕೊಂಡ್ರು ಕೂಡ ಯಾವುದೇ ಸರ್ಕಾರ ಕೇಳೋಕೆ ಬರಲಿಲ್ಲ. ಇಲ್ಲಿ ಯಾವುದೇ ಸರ್ಕಾರನ ಹೊಗಳಂಥ ವಿಷಯನೇ ಇಲ್ಲ. ಕಾಂಗ್ರೆಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಇಲ್ಲಿ ಯಾರೂ ಕೂಡ ನ್ಯಾಯ ಕೊಡ್ಸೋಕ್ಕೆ ಮುಂದೆ ಬರಲಿಲ್ಲ. ಒಂದು ಹೆಣ್ಣನ್ನು ಗ್ಯಾಂಗ್ ರೇಪ್ ಮಾಡಿದರು, ನಾಲ್ಕು ಜನ ಅವಳನ್ನ ಅತ್ಯಾಚಾರ ಮಾಡಿಬಿಟ್ಟು ಕೊಂದರು ಧರ್ಮಸ್ಥಳದಲ್ಲಿ ಅಂತ ಗೊತ್ತಿದ್ದೂ ಯಾರೂ ಕೂಡ ಮಾತಾಡೋಕ್ಕೆ ಬರಲಿಲ್ಲ. ಆ ಒಂದೇ ಕಾರಣಕ್ಕೆ ಸೌಜನ್ಯ ಪರ ಹೋರಾಟಗಾರರು ಈ ವರ್ಷ ನೋಟಕ್ಕೆ ಮತ ಕೊಡಿ ಅಂತ ಇಡೀ ಮಂಗಳೂರು ಕಡೆ ಸೇರಿಕೊಂಡು ಸಭೆ ಮಾಡಿದರು. ಅದರ ಪ್ರತಿಫಲ ಸುಮಾರು ಲಕ್ಷಾಂತರ ಮತದಾರರು ನೋಟಕ್ಕೆ ಮತ ಹಾಕಿಬಿಟ್ಟು ಸೌಜನ್ಯಕ್ಕೆ ನ್ಯಾಯ ಕೊಡೋದಕ್ಕೊಂದು ಬೇರೆಯೇ ಇನ್ನೊಂದು ದಾರಿ ಮಾಡಿ ಮಾಡಿಕೊಡೋಂಥ ಕೆಲಸನ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾವು ನೋಡಿರೋ ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂಬತ್ತು ಎಮ್ ಎಲ್ ಎಗಳಿದ್ದರು. ಆದ್ರೂ ಅಂಥ ಸಮಯಕ್ಕೂ ನಮಗೆ ಸೌಜನ್ಯಗೋಸ್ಕರ ಯಾವುದೇ ಎಮ್ ಎಲ್ ಎ ಕೂಡ ಬಂದು ಮಾತಾಡಲಿಲ್ಲ. ನ್ಯಾಯ ಕೊಡಿಸ್ಬೇಕಂತ ಹೇಳಿಬಿಟ್ಟು ಪ್ರಧಾನಮಂತ್ರಿಯವರು ಕೂಡ ಬರಲಿಲ್ಲ. ಸ್ವಲ್ಪ ದಿನ ದಿವ್ ಸ್ವಲ್ಪ ದಿನದ ಹಿಂದೆ ನಮ್ಮ ಮಹೇಶ್ ಶೆಟ್ಟರು ಹೇಳಿದರು, ರಾಮ ಮಂದಿರ ಕಟ್ಟೋದಾದರೂ ಯಾಕೆ, ಒಂದು ಹೆಣ್ಣಿಗೆ ರಕ್ಷಣೆ ಅಂತ ಇಲ್ಲ ಒಂದು ಹೆಣ್ಣಿಗೆ ರಕ್ಷಣೆ ಅನ್ನೋದನ್ನು ಕೊಡಲಿಲ್ಲ ಅಂತ ಹೇಳಿದ ಮೇಲೆ ಅಲ್ಲಿ ರಾಮ ಮಂದಿರ ಯಾಕೆ, ರಾಮನಿಗೆ ಅಲ್ಲಿ ಶಾಂತಿಯಾದರೂ ಹೇಗೆ ಸಿಗ್ಬೋದು ಅನ್ನೋದನ್ನು ಅವ್ರು ಹೇಳಿದರು. ಇವತ್ತಿನ ದಿವಸ ನಾವು ನೋಡಿದ್ವಿ, ಯಾವ ರಾಮ ಭೂಮಿಯಲ್ಲಿ ಒಂದು ರಾಮ ಮಂದಿರನ ಐನೂರು ವರ್ಷದಿಂದ ಕಟ್ಟಕ್ಕಾಗಿರಲಿಲ್ಲ, ಆ ಜಾಗದಲ್ಲಿ ರಾಮ ಮಂದಿರ ಕಟ್ಟಿದ ಮೇಲೂ ಅಲ್ಲಿ ಇವರಿಗೆ ಪರದಾಡಬೇಕಾಯಿತು. ಬಿ ಜೆ ಪಿಯವರು ಒದ್ದಾಡಿದರು. ನಾಳೆ ದಿವಸ ಮತ್ತೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಅವರೇ ಬರ್ತಾ ಇದ್ದಾರೆ, ನಮಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನೂ ಕೂಡ ಸೋಲಿಸ್ಬೇಕನ್ನೋ ಉದ್ದೇಶ ಎಲ್ಲೂ ಇರಲಿಲ್ಲ. ಆದರೆ ಈ ದೇಶನ ಕಾಪಾಡಿಕೊಂಡು ಬಂದವರವರು, ಈ ಈ ದೇಶನ ಈ ದೇಶದ ಅದೆಷ್ಟೋ ಉದ್ಧಾರನ ಮಾಡಿದವರು ನರೇಂದ್ರ ಮೋದಿಯವರು. ಅವರು ಸೋಲಲ್ಲ ಅನ್ನೋದು ಕೂಡ ನಮಗೆ ಗೊತ್ತಿತ್ತು. ಆದರೆ ನೋಟಕ್ಕೆ ಮತ ಹಾಕಿ ಅಂತ ಹೇಳಿದ್ದು ಯಾಕಂತ ಹೇಳಿದರೆ, ಇಲ್ಲಿ ಆಗಿರೋ ಅನ್ಯಾಯ ಇದ್ರ ಮುಖಾಂತರ ಆದರೂ ಕೂಡ ನರೇಂದ್ರ ಮೋದಿಯವ್ರ ತನಕ ಹೋಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೋಟಕ್ಕೆ ಮತ ಹಾಕಿ ಅನ್ನೋ ಸೌಜನ್ಯ ಪರ ಹೋರಾಟಗಾರರು ಸಭೆ ಮಾಡಿದ್ದು. ನಾನಿವತ್ತು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದರೆ, ನಾನು ಮೊನ್ನೆನೂ ಹೇಳಿದ್ದೆ, ಎಲೆಕ್ಷನ್ ಮುಗಿದ ಮೇಲೆ ನಾನು ಕಚರ ರಾಕೇಶ್ ಶೆಟ್ಟಿ ಬಗ್ಗೆ ಮಾತಾಡೋಕ್ಕಿದೆ ಅಂತ. ಈ ಕಚರ ನಾಯಿ ಬೇವರ್ಸಿ ಇವನು, ಈ ನಾಪತ್ತೆ ಆಗಿರೋ ಈ ಸುಳೆ ಮಗ, ಸುಮಾರು ತಿಂಗಳ ಹಿಂದೆ ನಾನು ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾಯಿ ಏಲ್ ತಿಂದು ಮಂಗಳೂರಲ್ಲಿ ಬಂದುಬಿಟ್ಟು ಮಾರ್ಮಂಗದ ಕೂದಲಿಂದ ತಾಯ್ತನ ಮಾಡಿ ಕಟ್ತೀನಿ ಅಂತ ಹೇಳಿ ಹೋದವನು ಕಚರ ಬೇವರ್ಸಿ ಇವನು ವಾಪಸ್ ಬರಲೇ ಇಲ್ಲ. ಈ ಸುಳೆ ಮಗ ಅಲ್ಲಿ ಮಾತಾಡಿದಾಗ ಇವನನ್ನು ಹೊಗಳಿದು ಕೂಡ ತುಂಬ ವಿಶೇಷವಾದ ವ್ಯಕ್ತಿ, ನಡ ನಡೆದಾಡುವಂಥ ದೇವರು ಇವನ್ನ ಹೊಗಳಿದ್ರು ಅಂತ ಹೇಳಿದರೆ, ನಮ್ಮ ಒಂದು ಧರ್ಮಸ್ಥಳನ ರಕ್ಷಣೆ ಮಾಡಿಸೋಕ್ಕೆ ಒಂದು ಬೆಂಗಳೂರಿಂದ ಮಂಜುನಾಥ ಕಳಿಸ್ದ, ಕುಂದಾಪುರದಿಂದ ಅಣ್ಣಪ್ಪ ಕಳಿಸ್ದ ಅಂತ ಹೇಳಿದರು. ಈ ಬೇವರ್ಸಿಗಳು ಎಲ್ಲಿ ಹೋದ್ರು ಇವಾಗ? ಇವ್ರನ್ನ ಇವ್ರನ್ನ ರಕ್ಷಣೆ ಮಾಡೋರು ಈಗ ಎಲ್ಲೂ ಇಲ್ಲ. ಈ ಬೇವರ್ಸಿ ನಾಯಿ ಹೇಳಿದ್ದ ಮಾರ್ಮಂಗದ ಕೂದಲಿಂದ ತಾಯ್ತ ಮಾಡ್ತೀನಿ ಅಂತ. ಈ ಅಲ್ಕಾ ಸುಳೆ ಮಗನಿಗೆ ಇವತ್ತಿನ ದಿವಸ ಅವನು ಮಾರ್ಮಾಂಗದಲ್ಲಿ ಕೂದಲು ಬಿಡಿ, ಅವನಿಗೆ ಮಾರ್ಮಾಂಗನೇ ಇಲ್ಲ ಅನ್ನೋದನ್ನು ಅವನು ತೋರಿಸ್ಕೊಟ್ಟಿದ್ದಾನೆ ಇಡೀ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ. ಈ ಕಚರ ಬೇವರ್ಸಿ ಇವನು ಏಲ್ ತಿನ್ನೋನು ಇವನು, ಹಂದಿ ಏಲ್ ತಿನ್ನೋನು ಇವನು. ಇವನಿಗೆ ಹಣ ಅಂತ ಹೇಳಿದರೆ ಬಿದ್ದಿರೋ ನೋಟ್ ಮೇಲೆ ಯಾರಾದರೆ ಕಕ್ಕಸ್ ಮಾಡಿ ಹೋಗಿ ಹೋಗಿದ್ರು ಅದನ್ನು ಕೂಡ ನಕ್ಕಿ ಜೀವನ ಮಾಡ್ಕೊಂಡು ಬದುಕ್ತಿರೋ ಈ ಬೇವರ್ಸಿ ಕಚಡ ಇವನು ಎಲ್ಲೋಗಿದ್ದಾನಂತ ನಮಗೆ ಇನ್ನೂ ಗೊತ್ತಿಲ್ಲ. ಈ ಮನುಷ್ಯ ಈಗ ಸೌಜನ್ಯದು ಯಾವುದೇ ವಿಷಯನ ಮಾತಾಡೋಕೆ ಹೋಗ್ತಾ ಇಲ್ಲ, ತಣ್ಣಗಾಗ್ಬಿಟ್ಟ. ಧರ್ಮ ಸಂರಕ್ಷಣೆಯೂ ಮಾಡೋಕ್ಕೆ ಬರ್ತಾ ಇಲ್ಲ, ಅಲ್ಲೂ ಸುಮ್ಮನಾಗ್ಬಿಟ್ಟ. ಈ ಮುಟ್ಟಾಳ, ಈ ವರ್ಷ ನನ್ನ ಮಗ, ಈ ಬೇವರ್ಸಿ ಎಲ್ಲಿದ್ದಾನೆ? ಇವನ ಬಗ್ಗೆ ನಾವು ಪದೇ ಪದೇ ಮಾತಾಡ್ತಾ ಇರಬೇಕು. ನಿಮಗೆ ಗೊತ್ತಿರೋ ಹಾಗೆ ಈ ಕಚರ ನಾಯಿಗೆ ಒಂದು ಹೆಂಗಸು ಎರಡು ಸಾವಿರದ ಹದಿನೆಂಟರಲ್ಲಿ ಮೆಟ್ಟು ತಗೊಂಡು ಹೊಡೆದ್ಲು, ಅದೆಲ್ಲರೂ ನಮಗೆ ಗೊತ್ತಿದೆ. ಪದೇ ಪದೇ ಯಾಕೆ ಹೇಳೋದಂತ ಹೇಳಿದರೆ, ನಮಗೆಲ್ರಿಗೂ ಅವನ ಬಗ್ಗೆ ಈ ವಿಶೇಷತೆ ಆಗಿರೋ ಒಂದು ದಿನನ ನಾವು ನೆನಪಿಸ್ಕೋಬೇಕು. ಈ ಮುಟ್ಟಾಳನಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಹೆಂಗಸು ಎಕಡ ತಗೊಂಡು ಹೊಡೆದ್ಲು, ಬಾಸುಂಡೆ ಬರಂಗೆ ಹೊಡೆದ್ಲು. ಇದೇ ಈ ಬ್ಯಾವರ್ಸಿ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನಾರರಲ್ಲಿ ಮುಂಬೈಯಲ್ಲಿ ಎಲ್ಲೋ ಒಂದು ಕಡೆ ಸುಣ್ಣ ಹಾಕಿ ಎಲೆಗೆ ಎಲೆ ಅಡಿಕೆ ಮಾರ್ತಾ ಇದ್ದ ಈ ಕಚರ ನಾಯಿ ಇವನು. ಇವನ ಯೋಗ್ಯತೆಯೇ ಅಲ್ಲ ಒಂದು ಚಾನಲ್ ನಡೆಸೋದು. ಅಕಸ್ಮಾತ್ ಇವನೊಂದು ನಿಯತ್ತಾಗಿ ಒಂದು ಚಾನಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ ಮೇಲೆ ಅವನು ಸೌಜನ್ಯ ಪರ ಹೋರಾಟಗಾರರನ್ನ ಹೀಯಾಳಿಸ್ತಿರ್ಲಿಲ್ಲ, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪನ ಆಗ್ತಾ ಇರಲಿಲ್ಲ. ಇವನೊಬ್ಬ ಮಾಧ್ಯಮದವನಾಗ್ಬಿಟ್ಟು ಇವನು ಒಂದು ಹೆಣ್ಣಿಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡಬೇಕಿತ್ತು. ಅವಳನ್ನ ಅವಳಿಗೆ ಆಗಿರೋ ಅನ್ಯಾಯದ ಮೇಲೆ ಒಂದು ಎಪಿಸೋಡ್ ಮಾಡಿಕೊಂಡು ಸೌಜನ್ಯ ಪರ ಹೋರಾಟಗಾರರ ಸೌಜನ್ಯ ಪರ ಹೋರಾಟಗಾರರನ್ನ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ಕೊಂಡು ನಾನು ಧರ್ಮ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದವನು ಮಾರಮಾಂಗದ ಕೂದಲಿಂದ ತಾಯ್ತ ಮಾಡ್ತೀನಿ ಅಂತ ಬೇರೆ ಹೇಳ್ದ. ಇವಾಗ ಆ ತಾಯ್ತ ಬಿಡಿ, ಆ ಲೋಫರಿಗೆ ಮಾರಮಾಂಗದಲ್ಲಿ ಕೂದಲೇ ಇಲ್ಲ ಅನ್ನೋದು ನಮಗೆಲ್ರಿಗೂ ತೋರಿಸ್ಕೊಟ್ಟಿದ್ದಾನೆ. ಈ ಬೇವರ್ಸಿ, ಈ ಕಚರ, ನೀನು ಎಲ್ಲಿದ್ರು ಒಂದ್ಸರಿ ಕೇಳು, ನೀನು ಮಾರಮಾಂಗದಲ್ಲಿ ಕೂದಲಿದ್ರೆ ಬೋಳಿ ಮಗನೇ ನೀನು ಬಿಚ್ಚಿ ತೋರಿಸು ಎಲ್ರಿಗೂ. ಮೊದಲು ನೀನು ಅದನ್ನು ಮಾಡು, ಅದ್ರ ಮೇಲೆ ನಿನ್ನ ಮಾರಮಾಂಗದ ಕೂದಲನ್ನ ತಾಯ್ತ ಮಾಡೋಕೆ ಹೋಗು. ನಿನ್ನ ಅಪ್ಪ ಯಾರು ನಿನ್ನ ಕಳಿಸಿದ್ದ ಅವನಿಗೆ ಮೊದಲು ನಿನ್ನ ಮಾರಮಾಂಗದ ಕೂದಲು ಅಂದರೆ ನಿನ್ನ ಹತ್ರ ಮಾರಮಾಂಗದಲ್ಲಿ ಕೂದಲಿದ್ರೆ ಅದ್ರದ್ದು ತಾಯ್ತನ ಮೊದಲು ನಿನ್ನ ಅಪ್ಪನಿಗೆ ಕಟ್ಟು. ಯಾರು ನಿನ್ನ ಕಳಿಸಿದ್ದಾನೆ ಅವನಿಗೆ, ನಿನ್ನನ್ನು ಯಾರು ಹೊಗಳಿದ್ದ ಅವನಿಗೆ ಹೋಗಿ ಮೊದಲು ನಿನ್ನ ತಾಯ್ತನ ಕಟ್ಟು. ಅವನ ಹತ್ರನೂ ಇಸ್ಕ ಹೋಗ್ಬಿಟ್ಟು ನಿನ್ ನಿನಗೆ ತಾಯ್ತಕ್ಕೆ ಏನಾದರೆ ಕೂದಲು ಕಡಿಮೆ ಆದರೆ ಅವನ ಹತ್ರನೂ ಇಸ್ಕ, ಅದ್ರ ಮೇಲೆ ಅವನಿಗೆ ಕಟ್ಟು, ಆಮೇಲೆ ನಿನ್ನ ಹೆಂಡ್ತಿಗೆ ಕಟ್ಟು, ನಿನ್ನ ಮಕ್ಳಿಗೆ ಕಟ್ಟು. ಬೋಳಿ ಮಗನೇ, ಎಲ್ಲೋಗಿದೆಯಾ ಇವಾಗ? ನೋಟಕ್ಕೆ ಇವತ್ತು ಲಕ್ಷಾಂತರ ಮತ ಬಿತ್ತಲ್ವಾ, ನೀನು ಎಲ್ಲೋಗಿದ್ಯಾ? ಸೌಜನ್ಯ ಪರ ಹೋರಾಟಗಾರರು ಪವರ್ ಏನಿದೆ ಅಂತ ತೋರಿಸಿದ್ರಲ್ವಾ ಮುಟ್ಟಾಳ, ನಿನ್ನ ಚಾನಲಲ್ಲಿ ಎಲ್ಲಾದರೂ ತೋರಿಸಿದ್ಯಾ ನೀನು? ಇಷ್ಟೊಂದು ನೋಟಕ್ಕೆ ಮತ ಬಿತ್ತು, ಇದರಿಂದ ಯಾರ ಕೈವಾಡ ಇದೆ, ಯಾರ್ದು ಹೋರಾಟ ಇದೆ, ಯಾರು ಯಾರಿಗಾಗಿ ಈ ಇಷ್ಟು ಮತ ನೋಟಕ್ಕೆ ಬೀಳೋಕ್ಕೆ ಕಾರಣ ಗೊತ್ತಿದೆ ನಿನಗೆ? ಬೇವರ್ಸಿ ಕಚರ ನನ್ನ ಮಗನೇ, ನಿನಗೆ ಇದೇ ಸೌಜನ್ಯ ಪರ ಹೋರಾಟಗಾರರು ಒಂದು ದಿವಸ ನಿನ್ನನ್ನು ಬೆತ್ತಲೆ ಮಾಡಿ ನಿಲ್ಲಿಸ್ತಾರೆ. ಆವತ್ತು ಎಲ್ರಿಗೂ ಗೊತ್ತಾಗುತ್ತೆ ನಿನ್ನ ಸಾಮಾನ್ ಮೇಲೆ ಕೂದಲು ಇದೆಯಾ ಇಲ್ವಾ ಅಂತ. ಅಲ್ಕ ಬೇವರ್ಸಿ.